Hi hello ನಮಸ್ಕಾರ, welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿವಸ ಎಲ್ಲರೂ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಊರಿಗೆ ಅಂದರೆ ಬ್ಯಾಂಗ್ಳೂರು ಹೋಗೋರು ಬ್ಯಾಂಗ್ಳೂರು, ಅವ್ರ ಊರಿಗೆ ಹೋಗೋರು ಊರಿಗೆ. ಏಕೆಂದರೆ ಲಹರಿ ಅವರು ಅವ್ರ ಊರಿಗೆ ಹೋಗ್ತಾರೆ, ನಾವೆಲ್ಲ ಬ್ಯಾಂಗ್ಳೂರು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ. ಆ್ಯಕ್ಚುಲಿ ನನ್ನನ್ನು ಏನು ಹೋಗಬೇಡ ಅಂತಿದ್ದಾರೆ ನಮ್ಮಕ್ಕ. ನಾನು ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ, ನಮಗೆ ಯಾವಾಗ ಪ್ಲ್ಯಾನ್ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ನಾವು ಬೇಗನೆ ಎದ್ದಿದ್ದೆ, ಅಂದರೆ ನಾನು ನಮ್ಮಕ್ಕ ಮಾತ್ರ ಬೇಗ ಎದ್ದಿದ್ವಿ. ಇಲ್ಲಿ ಇನ್ನೂ ಎಲ್ಲರೂ ಮಲಗಿದ್ದಾರೆ ನೋಡಿ. ಸೂರ್ಯ ಹುಟ್ಟಿದ್ರು ಇನ್ನೂ ಮಲಗಿದ್ದಾರೆ. ಒಂದೊಂದು ದಿವಸ ಲೇಟ್ ಆಗುತ್ತೆ, ಮಲ್ಗೋದು ಲೇಟ್ ಆದರೆ ಎದ್ದೇಳೋದು ಲೇಟು. ನೆನ್ನೆಲ್ಲ ಫುಲ್ಲು ಹಪ್ಪಳ ಸಂಡಿಗೆ ಅಂತ ಫು ಮೇಲೆ ಕೆಳಗೆ ಓಡಾಡ್ಬಿಟ್ವಿ ಅಲ್ವಾ, ಟೆರೆಸ್ ಮೇಲೆ ಕೆಳಗೆ ಸುಸ್ತಾಗಿತ್ತು. ಹಾಗಾಗಿ ಎಲ್ಲರೂ ಮಲಗಿದ್ದಾರೆ. ಪ್ರೇಮ, ನಾಗಮಣಿ, ಲಹರಿ ನೋಡಿ ಇನ್ನೂ ಎಬ್ಸ್ತಾಯಿದ್ರು ಮಲಗಿದ್ದಾಳೆ. ಇವಳು ನೋಡಿ ಬೆಳಗ್ಗೆ ಎದ್ದಿದ ತಕ್ಷಣ ತೆಂಗಿನಕಾಯಿ ಇಟ್ಕೊಂಡು ಕೂತಿದ್ದಾಳೆ ತಿನ್ನೋಕ್ಕೆ. ಅವಳಿಗೆ ಮಲ್ಗೋ ಟೈಮಲ್ಲಿ ಕೊಟ್ಟರು ತಿಂತಾಳೆ, ಎದ್ದಿದ ತಕ್ಷಣ ಕೊಟ್ಟರು ತಿಂತಾಳೆ. ತೆಂಗಿನಕಾಯಿ ಅಂದರೆ ತುಂಬಾ ಇಷ್ಟ ಅವಳಿಗೆ. ಹಾಗಾಗಿ ಕೆಳಗಡೆ ಇಟ್ಟಿದ್ರು ಅನಿಸುತ್ತೆ ನಮ್ಮಕ್ಕ, ತೊಗೊಂಬಂದಿದ್ದಾಳೆ ತಿನ್ನೋಕ್ಕೆ. ಹಾಗಾಗಿ ನೋಡಿ ಅವಳು ಕ್ವಾಟ್ಲೆ ತಡೆಯೋಕ್ಕಾಗದೆ, ಅಂದರೆ ಅವಳು ಕೊಡೋ ಹಿಂಸೆ ತಡೆಯೋಕ್ಕಾಗದೆ ಪಾಪ ನಮ್ಮ ಲಹರಿ ಎದ್ಲು. ಫ್ರೆಂಡ್ಸ್ ನೋಡಿ, ಅಲ್ಲೇ ಪಕ್ಕದಲ್ಲೇ ನಾವು ನೈಟ್ ಮಲಗಬೇಕಿತ್ತಲ್ವ, ಹಾಗಾಗಿ ಸೈಡಲ್ಲಿ ಇಟ್ಟಿದ್ವಿ ಎಲ್ಲನೂ ಸಂಡಿಗೆ ಹಪ್ಪಳ. ಅದು ಪೂರ್ತಿ ಒಣಗಿದೆ. ಇವತ್ತು ಸ್ವಲ್ಪ ಹೊತ್ತು ಒಣಗಿಸಿ ಎತ್ತಿಟ್ಕೋಬೇಕು. ಹಪ್ಪಳ ಸಖತ್ತಾಗಿದೆ, ಎಲ್ಲ ಒಣಗಿದೆ, ಚೆನ್ನಾಗಿ ಬಂದು ಬರುತ್ತೆ ಅಂದ್ಕೊಂಡಿದ್ದೀವಿ. ನೋಡೋಣ, ಇವತ್ತು ಸ್ವಲ್ಪ ಕರೆದು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ನಿನ್ನೆ ಇನ್ನೂ ಸ್ವಲ್ಪ ಹಸಿ ಇತ್ತು, ಹಾಗಾಗಿ ಇವತ್ತು ಕರೆಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಆಮೇಲೆ. ಇದು ಸಂಡಿಗೆ, ಇದು ತೆಳ್ಳಗೆ ಚೆನ್ನಾಗಿ ಬಂದಿದೆ. ತೆಳುವಿದ್ರೆ ಸಂಡಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ದಪ್ಪ ಇದ್ದರೆ ಹಪ್ಪಳ ತಿನ್ನೋ ಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ತೆಳುವೇ ಇತ್ತು, ಇದೂ ಒಣಗಿದೆ. ಎರಡನ್ನೂ ಇವತ್ತು ನೋಡೋಣ ಹೇಗೆ ಬರುತ್ತೆ ಅಂತ ಟ್ರೈ ಮಾಡ್ತೀವಿ. ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಹೇಗೆ ಬರುತ್ತೆ ಅಂತ. ಏಕೆಂದರೆ ಹಪ್ಪಳ ಸಂಡಿಗೆ ಅಂದರೆ ವರ್ಷ ಪೂರ್ತಿ ಇಟ್ಕೊಂಡು ತಿನ್ನೋದಲ್ವ, ಚೆನ್ನಾಗಿದ್ರೆ ತಿನ್ನೋಕ್ಕೂ ಚೆನ್ನಾಗಿರಬೇಕು. ಹಾಗಾಗಿ ಊಟದ ಜೊತೆ ತಿನ್ನೋ ಟೈಮಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೂ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಕೆಳಗೆ ಬಂದ್ವಿ ಇವಾಗ, ಎಲ್ಲರೂ ಎದ್ದರು. ಹಾಗಾಗಿ ಇವಾಗ ಕೆಳಗೆ ಬಂದಿದ್ದೀವಿ. ಇವಾಗ ಇವರಿಬ್ಬರು ಜೋಕಾಲಿ ಸ್ಟಾರ್ಟ್. ಇಬ್ಬರು ಎದ್ದಿದ್ದಾರೆ ಅಂದರೆ ಇವತ್ತು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನನ್ನ ಜೋಕಾಲಿ ನಿನಗೆ, ನಿನ್ನ ಜೋಕಾಲಿ ನನಗೆ ಅಂತ ಎಕ್ಸ್ಚೇಂಜ್ ಮಾಡಿಕೊಂಡು ಆಟ ಆಡ್ತಿದ್ದಾರೆ. ಬರೀ ಇದೇ ಕೆಲಸಗಳೇ ಇವ್ರದ್ದು. ಇವತ್ತು ಹೊರಟೋದ್ರೆ ಊರಿಗೆಲ್ಲರೂ ಪಾಪ ಮನೆಯಲ್ಲಿ ಬೇಜಾರಾಗುತ್ತೆ ನಮ್ಮ ಅಕ್ಕವ್ರಿಗೆಲ್ರಿಗೂ. ಏಕೆಂದರೆ ಇವರಿಬ್ಬರು ಆಟ ಮತ್ತು ಗಲಾಟೆಗಳು, ಕಿತ್ತಾಟ, ಅಯ್ಯೋ ಎಲ್ರಿಗೂ ಹಿಂಸೆ ಆಗೋಗ್ಬಿಟ್ಟಿತ್ತು. ನಮಗೆ ಸಾಕಾಗೋಗಿದೆ, ನಾವೇ ಹೋಗ್ಬಿಡೋಣ ಅನ್ನೋ ತಲೆನೋವಾಗ್ಬಿಟ್ಟಿದೆ. ಇಬ್ಬರು ಅಷ್ಟು ತೀಟೆ ಮಾಡ್ತಾರೆ, ಹಿಂಸೆ ಕೊಡ್ತಾರೆ, ಬಿಸಿಲಲ್ಲಿ ಹೋಗ್ತಾರೆ, ಬೀಳ್ತಾರೆ, ಎದ್ದೇಳ್ತಾರೆ, ಆಟ ಆಡ್ತಾರೆ. ಅಯ್ಯೋ ಅವರಿಬ್ಬರನ್ನು ಮೇಂಟೈನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ.
Friends ನೋಡಿ, ಇವಾಗ ತಿಂಡಿ ಟೈಮ್, ತಿಂಡಿ ಮಾಡ್ತಾ ನಾನು ತಿಂಡಿ ಮಾಡೋ ಟೈಮ್ ನಂದು, ಅಂದರೆ ತಿಂಡಿ ಪ್ರೋಗ್ರಾಮ್ ನಂದು. ನಮ್ಮ ಅಕ್ಕ ನಾವೆಲ್ಲರೂ ತುಂಬ ಜನ ಅಲ್ವಾ, ಎಲ್ಲರೂ ಸ್ನಾನ ಮಾಡಿ ಬಟ್ಟೆಗಳು ಹಾಕ್ತಾನೆ ಇರ್ತೀವಿ ಡೈಲಿ. ಆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋಕ್ಕೆ ಕೂತಿದ್ದಾರೆ. ನಾನೆಲ್ಲ ತಿಂಡಿ ಮುಗಿಸೋದ್ರೊಳಗೆ ನಮ್ಮಕ್ಕ ಬಟ್ಟೆ ವಾಶ್ ಮಾಡ್ತೀನಿ ಅಂತ ಹೋಗಿದ್ದಾರೆ. ಏಕೆಂದರೆ ಕರೆಂಟ್ ಇದೆ ಇವಾಗ, ಬೋರಲ್ಲಿ ನೀರು ಬರ್ತಿದೆ. ಕರೆಂಟ್ ಹೋದರೆ ನೀರಿಲ್ಲದೆ ಇದ್ದಾಗ ನಿನ್ನ ನಾವು ಸ್ಟಾಕ್ ಇಟ್ಕೊಳ್ಳಲ್ಲ ನೀರು. ಕರೆಂಟ್ ಬಂದಾಗ ಬೋರಲ್ಲಿ ನೀರು ಬರೋ ಟೈಮಲ್ಲಿ ಮಾತ್ರ ನಾವು ಈ ಥರ ಬಟ್ಟೆ ವಾಶ್ ಮಾಡೋದು. ಅಂದರೆ ನಮ್ಮಕ್ಕ ಊರಲ್ಲಿ, ಅಂದರೆ ನಾವು ಬಂದಾಗ ನಾವು ಬ್ಯಾಂಗ್ಳೂರಲ್ಲಿ ನಮ್ಮ ಮನೆ ಅಲ್ಲಿ ವಾಶ್ ಮಾಡ್ತಾನೆ ಇರ್ತೀವಲ್ವ ಡೈಲಿ. ಹಾಗಾಗಿ ನಮ್ಮಕ್ಕ ನೀವೇನು ಮಾಡಬೇಡಿ ಅಂತಾರೆ. ಬಟ್ ಒಂದೊಂದು ಟೈಮ್ ನಾವು ಸ್ವಲ್ಪ ಇದ್ದಾಗ ನಾವು ಮಾಡ್ಕೋತೀವಿ, ಒಂದೊಂದು ಟೈಮ್ ನಾವೊಂದು ಕೆಲಸ ಮಾಡ್ತೀವಲ್ವ. ಹಾಗಾಗಿ ನಾನು ತಿಂಡಿ, ನಮ್ಮಕ್ಕ ಮತ್ತು ನಮ್ಮ ನಾಗಮಣಿ ಇಬ್ಬರೂ ಸೇರಿ ಬಟ್ಟೆ ವಾಶ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಸೀಬೆಕಾಯಿ ಗಿಡ ಸಕ್ಕತ್ತಾಗಿದೆ. ಅದು ಒಂದೇ ಒಂದಿದೆ ಗೊತ್ತಾ, ಎನಿ ಟೈಮ್ ಬಿಡ್ತಾನೆ ಇರುತ್ತೆ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಬರುತ್ತೆ ಅಷ್ಟೇ, ಸ್ವಲ್ಪ ಹೂ ಬಿಡೋದಕ್ಕೆ ಗ್ಯಾಪ್ ಬರುತ್ತೆ. ತಕ್ಷಣ ಇಮ್ಮಿಡಿಯೇಟು ಒಂದು ಗ್ಯಾಪ್ ಗ್ಯಾಪ್ ಇಲ್ಲದೇ ಒಂದು ಸತಿ ಕಾಯಿಗಳೆಲ್ಲ ಬಂದು ಹಣ್ಣಾಯಿತು ಅಂದರೆ ನೆಕ್ಸ್ಟಿಗೆ ಮತ್ತೆ ಸ್ಟಾರ್ಟ್ ಆಗ್ತಾ ಇರುತ್ತೆ ಸ್ವಲ್ಪ ದಿವಸಕ್ಕೆ. ಮೊನ್ನೆ ಇರಲಿಲ್ಲ, ಒಂದು ವಾರದಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ ನೋಡಿ ಚಿಕ್ಕ ಚಿಕ್ಕ ಕಾಯಿ. ಅದ್ರ ಮಧ್ಯದಲ್ಲಿ ಸೂರ್ಯ ನೋಡಿ ಮಿಣಿ ಮಿಣಿ ಅಂತ ಲೈಟಿಂಗ್ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಹಾಗಾಗಿ ನಾನು ಗ್ರೀನಿಶಾಗಿ ಸಖತ್ತಾಗಿತ್ತು, ಗಿಡಗಳಲ್ಲಿ ಕಾಯೆಲ್ಲ ಸಖತ್ತಾಗಿತ್ತು. ಹಾಗಾಗಿ ನಾನು ಶೂಟ್ ಮಾಡಿದೆ. ಕ್ಯಾಪ್ಚರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನನಗೆ ಈ ಥರ ಎಲ್ಲ ನೇಚರ್ ಕ್ಯಾಪ್ಚರ್ ಮಾಡೋಕ್ಕೆ ತುಂಬಾ ಇಷ್ಟ. ಫೈನಲಿ ನಮ್ಮ ಅಕ್ಕನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಬಂದೆ. ನಾನಿಲ್ಲಿ ಉಪ್ಪಿಟ್ಟು ರೆಡಿ ಮಾಡಿ ಸ್ವಲ್ಪ ರವೆ ಎಲ್ಲ ಅಳ್ಕೊಳ್ಳಿ ಅಂದರೆ ಬೇಯಲಿ ಅಂತ ಮುಚ್ಚಿಟ್ಟು ಬಂದಿದ್ದೆ, ಅಂದರೆ ಹೋಗಿದ್ದೆ. ಇಲ್ಲಿ ನೋಡಿ ಉಪ್ಪಿಟ್ಟು ಆಗಿದೆ. ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ರಿಗೂ ಈ ರೀತಿ ಸ್ಮೂತಾಗಿದ್ದರೆ ಇಷ್ಟ. ಕೆಲವ್ರಿಗೆ ಉದ್ ಸ್ವಲ್ಪ ಬಿಡಿ ಬಿಡಿ ಇದ್ದರೆ ಇಷ್ಟ. ಬಟ್ ಬಿಡಿ ಬಿಡಿ ಇದ್ದಾಗ ಏನಾದರೂ ಬೇಕನ್ಸುತ್ತೆ, ಉಪ್ಪಿನಕಾಯಿ ಅಥವಾ ಮೊಸರು ಈ ರೀತಿ ಬೇಕನ್ಸುತ್ತೆ. ಹಾಗಾಗಿ ನಾನು ಇವಾಗ ನಮ್ಮ ಮನೆಯಲ್ಲಿ ಮೊಸರಿಲ್ಲ, ಮೊದಲು ಹಸು ಎಮ್ಮೆ ಎಲ್ಲ ಇತ್ತು, ಇವಾಗ ಇಲ್ಲ ಅಲ್ವಾ. ಹಾಗಾಗಿ ಸದ್ಯಕ್ಕೆ ಸ್ಮೂತಾಗಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ತಣ್ಣಗಾದರೂ ತಿನ್ಬೋದು. ಬಟ್ ಆಲ್ಮೋಸ್ಟ್ ಎಲ್ಲರೂ ಬಿಸಿಲೇ ತಿನ್ನೋಣ ಅಂತ. ನೋಡಿ ನಮ್ಮಕ್ಕ ಬಟ್ಟೆ ವಾಶ್ ಮಾಡಿ ಮತ್ತು ಹಾಗೆ ಸ್ವಲ್ಪ ಬಾಳೆ ಎಲೆ ಇತ್ತು ಅಂತ ತೊಗೊಂಬಂದಿದ್ದಾಳೆ. ಅಂದರೆ ಬಾಳೆ ಎಲೆ ತಿಂದರೆ ಒಳ್ಳೆಯದು, ಹಾಗೆ ಪಾತ್ರೆಗಳು ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ವಾ ತೊಳೆಯೋಕ್ಕೆ. ಹಾಗಾಗಿ ನಮ್ಮಕ್ಕ ಬರೀ ಪಾತ್ರೆ ಪಾತ್ರೆ ಅಂತಲೇ ಇರ್ತಾಳೆ, ಯಾಕೆಂದರೆ ತುಂಬ ಪಾತ್ರೆ ಬೀಳ್ತಾ ಇರುತ್ತೆ. ಮಕ್ಕಳು ಪದೇ ಪದೇ ಕೇಳ್ತಿರ್ತಾರೆ, ಅವರು ಪದೇ ಪದೇ ಪ್ಲೇಟ್ಗಳನ್ನ ಮಾಡ್ತಿರ್ತಾರೆ. ನಾವು ಎಲ್ಲರೂ ಪ್ಲೇಟ್ಗಳು ತೊಗೊಂಡ್ರೆ ತುಂಬಾ ಪಾತ್ರೆಗಳಾಗುತ್ತೆ. ಹಾಗಾಗಿ ಈ ರೀತಿ ಬಾಳೆ ಎಲೆಯಲ್ಲಿ ತಿನ್ನೋದ್ರಿಂದ ಟು ಇನ್ ಒನ್, ಹೆಲ್ತ್ಗೆ ಹೆಲ್ತು, ಹಾಗೆ ಮನೆಯಲ್ಲಿ ಪಾತ್ರೆಗಳು ಕಡಿಮೆ, ಅಂದರೆ ವಾಶ್ ಮಾಡೋಕ್ಕೆಲ್ಲ ಹಿಂಸೆ ಅಲ್ವಾ, ಪದೇ ಪದೇ ವಾಶ್ ಮಾಡಬೇಕು. ಹಾಗಾಗಿ ಇವಾಗ ಅಂದರೆ ಜಸ್ಟು ಉಪ್ಪಿಟ್ಟು ಮಾಡಿರೋ ಪಾತ್ರೆ ಮತ್ತು ಕುಡ್ದು ನೀರು ಕುಡ್ದಿರೋ ಗ್ಲಾಸ್ಗಳಿರುತ್ತಷ್ಟೆ. ಫ್ರೆಂಡ್ಸ್, ಇವರಿಬ್ಬರು ನೋಡಿ ಎಷ್ಟು ನೀಟಾಗಿ ನಮಗೆ ಚಿಕ್ಕ ಚಿಕ್ಕ ಎಲೆ ಬೇಕು ಅಂತ ಹಾಕ್ಸ್ಕೊಂಡು ಪುಟಾಣಿ ಎಲೆಗಳನ್ನ ಅವರಿಬ್ಬರು ತಿನ್ಸ್ಕೊತಿದ್ದಾರೆ ಒಬ್ರಿಗೊಬ್ರು. ಇವಳಿಗೆ ಬುಜ್ಜಿಗೆ ಅದು ಏನೋ ಗೊತ್ತಿಲ್ಲ, ಲಹರಿಗೆ ತಿನ್ನಿಸೋದು ಅಂದರೆ ತುಂಬಾ ಇಷ್ಟ. ಹಾಗೆ ಲಹರಿ ಅವಳು ತಿನ್ನಿಸೋದನ್ನು ನೋಡಿ ಇವಳು ತಿನ್ನಿಸ್ತಾಳೆ. ನೋಡಿ, ಈ ರೀತಿ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಈ ರೀತಿ ಅಟ್ ಅಫೆಕ್ಷನ್ ಇರುತ್ತಲ್ಲ, ತುಂಬಾ ಒಳ್ಳೆಯದು. ದೊಡ್ಡವರಾಗ್ತಾ ಅವರು ಹಾಗೇ ಇರ್ತಾರೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ನಮ್ಮದು ತಿಂಡಿ ತಿನ್ನೋದೆಲ್ಲ ಆಯಿತು, ಕೆಲಸ ಎಲ್ಲ ಮುಗೀತು. ನಮ್ಮ ಅಕ್ಕ ಇಲ್ಲಿ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ, ಎಲ್ಲರೂ ರೆಡಿಯಾಗಿದ್ದೀವಿ. ಸಿಂಪಲ್ಲಾಗಿ ನಾನು ಒಂದು ಕುರ್ತಾನ, ಅಂದರೆ ಆಲ್ಮೋಸ್ಟ್ ಕೆಲವೊಂದು ಕುರ್ತಾಸ್ ಇಲ್ಲೇ ಇಟ್ಟಿರ್ತೀನಿ, ಹಾಗಾಗಿ ಅದರಲ್ಲಿ ಯಾವುದೋ ಒಂದು ಕುರ್ತಾ ಹಾಕ್ಕೊಂಡೆ. ಈ ಸೆಕೆನಲ್ಲಿ ತುಂಬ ರೆಡಿಯಾಗೋದು ಕಷ್ಟ, ಹಾಗೆ ಮೇಕಪ್ಪು ಕಷ್ಟ. ನಾನು ಸುಮ್ಮನೆ ಜಸ್ಟ್ ಮಾಯ್ಶ್ಚರೈಸ್ ಅಪ್ಲೈ ಮಾಡಿ ರೆಡಿಯಾಗಿದ್ದೀವಿ. ಈ ಬಿಸಿಲಲ್ಲಿ ತುಂಬಾ ಪಿಂಪಲ್ಸ್ ಬೇರೆ ಆಗ್ತಿದೆ, ಚಿಕ್ಕ ಚಿಕ್ಕ ಪಿಂಪಲ್ಸ್ ಬಿಸಿಲಲ್ಲಿ. ನಾವು ಇವಾಗ ನಾಗಮಣಿಗೆ ಗಂಡಿನ ಮೊನ್ನೆಲ್ಲ ಗಂಡು ಬಂದಿದ್ರು ಅಂದಲ್ಲ, ಅದರಲ್ಲಿ ಒಬ್ಬರು ಪರವಾಗಿಲ್ಲ ಅನಿಸಿದ್ರು. ಹಾಗಾಗಿ ಅವ್ರ ಮನೆಗೆ ಹೋಗಿ ನೋಡ್ಕೊಂಬರೋಣ, ಅವ್ರ ಮನೆ ಕಡೆ ಅವ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ನೋಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಮಕ್ಕಳನ್ನು ಬಿಟ್ಟೋಗ್ಬೇಕು ಅನ್ನೋ ಕಾರಣಕ್ಕೆ ನಾಗಮಣಿ ಜೊತೆ ಮಾಡಿ ಬುಜ್ಜಿ ನೀನು ಟೆರೆಸ್ ಮೇಲೆ ಕಳಿಸಿದ್ವಿ. ಇವಾಗ ಲಹರಿನ ಅವ್ರ ಅಮ್ಮನ ಹತ್ರ ಬಿಟ್ಟು ಹೋಗಬೇಕು. ಪ್ರೇಮ, ನಾಗಮಣಿ ಮಕ್ಕಳು ಎಲ್ಲ ಇಲ್ಲೇ ಇರ್ತಾರೆ, ನಾವು ಮಾತ್ರ ಹೋಗ್ತೀವಿ. ಫ್ರೆಂಡ್ಸ್ ನೋಡಿ, ನಾವು ಫೈನಲಿ ಗಂಡಿನ ಮನೆಗೆ ಬಂದ್ವಿ. ಇದು ಊರಲ್ಲಿ ಅವ್ರ ಮನೆ. ನಮ್ಮ ಮನೆ ನಮ್ಮ ಮನೆಯಿಂದ ಹಾಫ್ ಆನ್ ಅವರ್ ಆಗುತ್ತೆ ಅವರು ಊರಿಗೆ ಬರೋಕ್ಕೆ. ನಾವು ಬಂದು ಸ್ವಲ್ಪ ಹೊತ್ತು ಕೂತು ಎಲ್ಲ ಮಾತಾಡಿಕೊಂಡು ವಿಚಾರಿಸ್ಕೊಂಡು ಇವಳ ಬಗ್ಗೆನೂ ಹೇಳ್ ಹೇಳಿ ಅವ್ರ ಬಗ್ಗೆನೂ ಅವ್ರು ಮಾತಾಡಿದ್ರು. ಫೈನಲಿ ನಾವು ಎಲ್ಲ ಮಾತಾಡ್ಕೊಂಡು ಮುಗಿಸ್ಕೊಂಡು ಹೊರಟ್ವಿ. ಒಟ್ಟಿನಲ್ಲಿ ಇನ್ನೂ ಏನೂ ಹೇಳಿಲ್ಲ, ನೋಡೋಣ. ನಾನು ಆ್ಯಕ್ಚುಲಿ ಟೈಮ್ ತೊಗೊಳ್ಳೋಣ, ಸ್ವಲ್ಪ ದಿವಸ ಅವ್ರ ಬಗ್ಗೆ ಎಲ್ಲ ವಿಚಾರಿಸೋಣ, ಹುಡ್ಗನ ಬಗ್ಗೆ ಎಲ್ಲ ನೋಡೋಣ, ಕೇಳೋಣ ಅಂತ ನಾವು ಮಾತಾಡಿ ಸ್ವಲ್ಪ ಟೈಮ್ ತೊಗೊಂಡಿದ್ದೀವಿ. ಏನು ನಾವು ಡಿಸಿಷನ್ನ ಡೈರೆಕ್ಟ್ ಏನು ಹೇಳಿಲ್ಲ. ನಮ್ಮ ಡಿಸಿಷನ್ ಏನಿದ್ರು ಸ್ವಲ್ಪ ಟೈಮ್ ಕೊಡಿ ಹೇಳ್ತೀವಿ ಅಂತ ಹೇಳಿದ್ದೀವಿ. ಯಾಕೆಂದರೆ ಅವಳನ್ನು ವಿಚಾರಿಸ್ಬೇಕು, ಅವಳಿಗೂ ಎಲ್ಲ ಡೀಟೇಲಾಗಿ ಹುಡುಗ ಹೀಗೆ ಇಲ್ಲಿ ಕೆಲಸ ಮಾಡ್ತಾರೆ, ಇಷ್ಟು ತೊಗೋತಾರೆ, ಹೀಗಿದ್ದಾರೆ ಅಂತ ಎಲ್ಲ ಹೇಳಬೇಕು ಅಲ್ವಾ, ಅವಳು ಥಿಂಕ್ ಮಾಡಬೇಕು ಅಂತ. ನೋಡಿ, ಮನೆಗೆ ಬಂದ ಮೇಲೂ ನಾವು ಅವಳ ಹತ್ರ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ದೀವಿ. ನಾನು, ನಮ್ಮಕ್ಕ, ನಮ್ಮ ಮಾವ ಎಲ್ಲರೂ. ಹೀಗಿದೆ ಅವ್ರ ಮನೆ, ಹೀಗೀಗೆ ಅವ್ರ ಮನೆಯಲ್ಲಿ ಯಾರ್ಯಾರಿದ್ದಾರೆ ಹೇಗೆ ಅಂತ ಎಲ್ಲ ಹೇಳ್ತಾ ಇದ್ದೀವಿ. ಅವಳು ಟೈಮ್ ಕೊಡಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಅಂದರೆ ಅವಳಿಗೂ ನಾವೇ ಹೇಳಿದ್ದೀವಿ, ನಾವೇ ಟೈಮ್ ತಗೋ, ನೀನು ನಿಧಾನಕ್ಕೆ ಯೋಚನೆ ಮಾಡು, ನೀನು ತಿಳ್ಕೊ, ನೀನು ಓಕೆ ಅಂದಮೇಲೆ ನಾವು ಅವ್ರಿಗೆ ಓಕೆ ಮಾಡೋದು ಅಂತ ಹೇಳ್ತಿದ್ದೀವಿ. ನೋಡೋಣ ಅವಳು ಏನು ಹೇಳ್ತಾಳೆ ಅಂತ. ಅವಳಿಗೇನು ನಾವು ಫೋರ್ಸ್ ಮಾಡಿಲ್ಲ. ಒಟ್ಟಿನಲ್ಲಿ ಈ ವರ್ಷ ಅವಳಿಗೆ ಮದುವೆ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದ್ದಾರೆ ಅವರಪ್ಪ ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮಾವ ಎಲ್ಲರೂ. ಏಕೆಂದರೆ ಇಟ್ಕೊಂಡಷ್ಟು ಹಾಗೇ ಇರುತ್ತೆ, ಮತ್ತು ಏಜ್ ಆಗ್ತಾ ಆಗ್ತಾ ತುಂಬಾ ಕಷ್ಟ, ಮತ್ತು ಅವಳಿಗೆ ಏಜಿಗೆ ತಕ್ಕ ಹಾಗೆ ಹುಡುಗ ಸಿಗಲ್ಲ. ಹಾಗಾಗಿ ನಾವು ಈ ವರ್ಷ ಮಾಡಲೇಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ್ದಾರೆ. ನಾನು ಜಸ್ಟು ಊರಲ್ಲಿ ಇದ್ವಲ್ವ ಎಲ್ಲರೂ, ಹಾಗಾಗಿ ಹೋಗಿದ್ವಿ. ಫ್ರೆಂಡ್ಸ್ ನೋಡಿ, ಫೈನಲಾಗಿ ನಾವು ಹಪ್ಪಳ ಮತ್ತು ಸಂಡಿಗೆ ಕರೆದ್ವಿ, ಚೆನ್ನಾಗಿ ಬಂದಿದೆ, ಟೇಸ್ಟು ಸಖತ್ತಾಗಿದೆ. ಸೊ ಹಾಗೆ ಕೆಲವೊಂದು ಸಬ್ಬಕ್ಕಿ ಹಾಗೆ ಹಾಕಿದ್ವಿ ಸಂಡಿಗೆಲಿ, ಅದು ಹಾಗೆ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿದೆ ತಿನ್ನೋಕ್ಕೆ. ಎರಡೂ ಚೆನ್ನಾಗಿದೆ ಹಪ್ಪಳ ಸಂಡಿಗೆ. ಅಂದರೆ ಬಾಯಲ್ಲಿಟ್ಟರೆ ತುಂಬ ಗಟ್ಟಿ ಇಲ್ಲ, ಸ್ಮೂತಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಅಲ್ಲಿಂದ ಬಂದ ತಕ್ಷಣ ನಾವು ಹಪ್ಪಳ ಸಂಡಿಗೆನೂ ಟ್ರೈ ಮಾಡಿದ್ವಿ. ಹಾಗೇ ನಮ್ಮಕ್ಕ ಇನ್ನೇನು ನಾವಿವತ್ತು ಹೊರಡ್ತೀವಿ ಅಂತ ಪಾಪ ಚಿಕನ್ ತರಿಸಿದ್ರು. ಚಿಕನ್ ಸಾಂಬಾರು ಮಾಡ್ತೀನಿ ನಾನು ಅಂತ ಹೇಳಿ ನಮ್ಮಕ್ಕ ಮಾಡಿಕೊಟ್ಟಿದ್ದು ತಿಂದು ಹೊರಡ್ಬೇಕು ಇವಾಗ. ನಮ್ಮಕ್ಕನೇ ಮಾಡ್ತಿದ್ದಾರೆ. ನಾವಿಲ್ಲಿ ಮತ್ತೆ ನಮ್ಮ ಮನೆಯಲ್ಲಿ ಅಂದರೆ ಇನ್ನೂ ಸ್ವಲ್ಪ ಸಂಡಿಗೆ ಬೇಕು ಅಂದರು ರವಿ ಮತ್ತು ಹರಿ ಇವ್ರಿಗೆಲ್ಲ ಬೇಕಲ್ವ, ಹಾಗಾಗಿ ಅವರಿಗೂ ಸ್ವಲ್ಪ ಸಂಡಿಗೆನ ಕರ್ದು ಕೊಟ್ಟರು ಕರ್ದು ಕೊಟ್ವಿ. ಪ್ರೇಮ ಕರೀತಿದ್ದಾಳೆ. ಕರೆದ ತಕ್ಷಣ ಇದು ಮುಗಿದ ತಕ್ಷಣ ಇನ್ನೇನು ಚಿಕನ್ಗೆ ಇಡಬೇಕು. ನಮ್ಮ ಅಕ್ಕ ಫುಲ್ಲು ಚಿಕನ್ಗೆಲ್ಲ ರೆಡಿ ಮಾಡ್ಕೊತಿದ್ದಾಳೆ. ಅಂದರೆ ಏನೇನು ಬೇಕು ಥಿಂಗ್ಸ್ ಎಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿಕೊಂಡು ಅದಕ್ಕೆ ಮಸಾಲೆ ಎಲ್ಲ ರುಬ್ಕೊಳ್ಳೋಕ್ಕೆ ಏನೇನು ಬೇಕೆಲ್ಲ ತಗೋತಿದ್ದಾಳೆ. ನಾವಿಲ್ಲಿ ಸಂಡಿಗೆ ಕರೆದು ಒಂದೆರಡು ತಿನ್ಕೊಂಡು ಇನ್ನು ಸಂಜೆ ಸ್ವಲ್ಪ ನಿಧಾನಕ್ಕೆ ಹೊರಡೋಣ, ಕಾರಲ್ಲಲ್ವ, ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಅಂದರೆ ಸಂಜೆ ಮೇಲೆ ಹೊರಡೋಣ ಅಂತ ನಾವು ಆರಾಮಾಗಿ ಕೂತಿದ್ದೀವಿ. ನಮ್ಮ ಅಕ್ಕ ಇಲ್ಲಿ ಮಸಾಲ ರುಬ್ಕೋತಿದ್ದಾರೆ. ಮಸಾಲೆ ರುಬ್ಕೊಂಡು ಒಗ್ಗರಣೆ ಮಾಡೋದಷ್ಟೇ. ಇವಾಗ ನಾನು ಸೈಡಲ್ಲಿ ಕುಕ್ಕರ್ ಇಟ್ಟು ಚಿಕನನ್ನೆಲ್ಲ ನಾನು ಇದು ಮಾಡೋಣ ಅಂದರೆ ಕ್ಲೀನ್ ಮಾಡಿಕೊಂಡು ಚಿಕನ್ ಫ್ರೈ ಮಾಡೋಣ ಅಂತ ಕುಕ್ಕರನ್ನು ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದರಲ್ಲಿ ನೀರಿರುತ್ತಲ್ವ ವಾಶ್ ಮಾಡಿರೋದು, ಅದನ್ನೆಲ್ಲ ಕ್ಲಿಯರ್ ಮಾಡಿ ಮತ್ತು ಹರಿ ಚಿಕನನ್ನು ಕಟ್ ಮಾಡಿಕೊಟ್ಟ, ಅಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಟ್ಟ, ದಪ್ಪ ದಪ್ಪ ಮಾಡಿರ್ತಾರಲ್ವ ಅದನ್ನು ಅದನ್ನು ವಾಶ್ ಮಾಡಿ ನಾನಿವಾಗ ಕುಕ್ಕರಲ್ಲಿಟ್ಟು ನೀರು, ಚಿಕನಲ್ಲಿರೋ ನೀರನ್ನೆಲ್ಲ ಬಿಡೋ ತನಕ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಚಿಕನ್ ಸ್ಮೆಲ್ ಬರೋಲ್ಲ, ಒಂಥರ ಒಂಥರ ಡಿಫ್ರೆಂಟ್ ಸ್ಮೆಲ್ ಇರುತ್ತೆ. ಅದನ್ನು ತಿನ್ನೋ ಟೈಮಲ್ಲೆಲ್ಲ ಸ್ಮೆಲ್ ಬಂದರೆ ಇಷ್ಟನೇ ಆಗಲ್ಲ. ಹಾಗಾಗಿ ನೀರು ಬಿಡೋ ತನಕ ಈ ರೀತಿ ಫ್ರೈ ಮಾಡಿ ಎಣ್ಣೆಯಲ್ಲಿ, ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಬೇಕು. ಹಾಗಾದರೂ ಅದರಲ್ಲಿರೋ ಸ್ಮೆಲ್ಲು ಮತ್ತು ಬ್ಲಡ್ ಎಲ್ಲ ಇರುತ್ತೆ ಅಲ್ವಾ, ಆ ಬ್ಲಡ್ ಸ್ಮೆಲ್ಲೆಲ್ಲ ಹೊರಟೋದ್ರೆ ತಿನ್ನೋ ಟೈಮಲ್ಲಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗಾಗಿ ನೋಡಿ ನೀರೆಲ್ಲ ಬಿಟ್ಟು ಅದನ್ನು ಫ್ರೈ ಮಾಡಿ ಚೆನ್ನಾಗಿ ಎಣ್ಣೆಯಲ್ಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಇವಾಗ ಮಸಾಲೆ ಹಾಕ್ತಿದ್ದಾರೆ ನಮ್ಮಕ್ಕ. ಪೂರ್ತಿ ಮಸಾಲೆ ಎಲ್ಲ ಹಾಕಿ ನಾವು ಕೂಗಕ್ಕಿಟ್ಟು ಸ್ವಲ್ಪ ಹೊತ್ತು ಕೂತು ಮಾತಾಡೋಣ ಅಂತ ಮಾತಾಡ್ಕೋತಾ ಇದ್ದೀವಿ. ಒಲೆನಲ್ಲೇ ಮಾಡೋರು, ಬಟ್ ಟೈಮ್ ಆಗುತ್ತೆ, ಅದು ಬೇಯೋದಿಲ್ಲಲ್ಲ ಬೇಗ. ಹಾಗಾಗಿ ನಮ್ಮಕ್ಕ ಕುಕ್ಕರಲ್ಲೇ ಇಡೋಣ, ನಿಮಗೆ ಟೈಮ್ ಆಗುತ್ತೆ ಅಂತ ಕುಕ್ಕರಲ್ಲೇ ಇಟ್ವಿ. ಆ ಕಡೆ ಬೇರೆ ಹೋದ್ವಿ ಅಲ್ವಾ, ಅಲ್ಲಿ ಸ್ವಲ್ಪ ಲೇಟ್ ಆಯಿತು ಗಂಡಿನ ಮನೆಯಲ್ಲಿ. ಹಾಗಾಗಿ ಮೊಟ್ಟೆಗಳನ್ನ ಲಾಸ್ಟಲ್ಲಿ ಹಾಕ್ತೀವಿ ನಾವು. ಕೂಗಿದ ಮೇಲೆ ಮುಚ್ಚಳ ತೆಗಿತೀವಲ್ವ, ಬಿಸಿಲೇ ಅದು ಬೆಂದೋಗುತ್ತೆ. ಹಾಗಾಗಿ ಇವಾಗ ಹಾಕ್ತಿಲ್ಲ.
ಗಂಡಿನ ಮನೆಯಲ್ಲಿ ಲೇಟ್ ಆಗಿದ್ದಕ್ಕೆ ಸ್ವಲ್ಪ ನಮಗೂ ಲೇಟ್ ಆಯಿತು. ಹಾಗಾಗಿ ಇವಾಗ ನಮ್ಮ ಅಕ್ಕ ಚಿಕನ್ ರೆಡಿ ಮಾಡ್ತಾ ಇರೋದು. ನಾವು ಇವಾಗ ಇದನ್ನು ತಿನ್ಕೊಂಡು ಹೊರಡೋ ಟೈಮ್ ಹೊರಡೋತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಬೇಗ ಇಡೋಣ ಅಂತ ಬೇಗ ಬೇಗ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಇದನ್ನು ಮುಚ್ಚಳ ಹಾಕಿ ಬೇಯಿಸಿ, ಮುಚ್ಚ ಅಂದರೆ ಮಿನಿಮಮ್ ಒಂದು ನಾಲ್ಕೈದು, ಕೆಲವೊಂದು ಕುಕ್ಕರಲ್ಲಿ, ದೊಡ್ಡ ಕುಕ್ಕರಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ನಾಲ್ಕಾದರೆ ಓಕೆ, ಇಲ್ಲ ಚಿಕ್ಕ ಕುಕ್ಕರು ಅಂದರೆ ಸ್ವಲ್ಪ ಐದು ಆರು ಆಗಬೇಕಾಗುತ್ತೆ. ಏಕೆಂದರೆ ಚಿಕನ್ ಮೊಟ್ಟೆ ಕೋಳಿ ಅಲ್ವಾ, ಬೇಗ ಬೇಯಲ್ಲ. ಹಾಗಾಗಿ ಇವಾಗ ನಮ್ಮ ಅಕ್ಕ ಚಿಕನ್ ಕೂಗ್ತು ಅಂದರೆ ಅದು ಕುಕ್ಕರ್ ಕೂಗಿದ ತಕ್ಷಣ ಬೇಯ್ತಲ್ವ, ನಮಗೆ ಮುದ್ದೆ ಮಾಡ್ತಿದ್ದಾಳೆ ಬೇಗ ತಿನ್ಕೊಂಡು ಹೊರಡಲಿ ಅಂತ. ನಾವಿವಾಗ ಇಲ್ಲಿ ತಿನ್ಕೊಂಡೋದ್ರೆ ನೈಟು ಏನು ಊಟ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಮ್ಮಕ್ಕ ಡೈರೆಕ್ಟ್ ಮುದ್ದೆ ಮಾಡ್ತಿದ್ದಾರೆ. ಇಬ್ಬರು ನೋಡಿ ಹೇಗೆ ಕೂತಿದ್ದಾರೆ. ಅವಳು ಅಜ್ಜಿ ಸ್ವಲ್ಪ ಚಿಚಿ ಸಾಂಬಾರು ತಿಂತೀನಿ, ನನಗೆ ಚಿಕನ್ ಸಾರು ಬೇಕು ಅಂತಾಳೆ. ಇವಳು ನನಗೆ ಮೂಳೆ ಬೇಕು, ಚಿಕನ್ ಬೇಕು, ಮುದ್ದೆ ಬೇಕು ಅಂತಾಳೆ. ಇಬ್ಬರೂ ಕಿತ್ತಾಡ್ತಾರೆ. ಪಾಪ ನಮ್ಮ ಅಕ್ಕಂಗೆ ತಲೆ ಕೆಟ್ಟೋಗುತ್ತೆ. ನಾನು ಇನ್ನೇನು ಮಾಡೋದು, ಹೊರಡ್ತೀವಲ್ವ ಹೋಗ್ಲಿ ಬಿಡು ಅಂತ. ನೋಡಿ, ನಾನು ಬೆಂಗಳೂರು ತೊಗೊಂಡೋಗೋಕ್ಕೆಲ್ಲನೂ ಥಿಂಗ್ಸ್ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಅಕ್ಕ ಏನೇನು ಕೊಡೋಕ್ಕೆ ರೆಡಿ ಮಾಡಿದ್ಲು ಎಲ್ಲ ಒಂದು ಕಡೆ ಎತ್ತಿಟ್ಟಿದ್ದೀನಿ. ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನೋಡಿ ಕಾರ್ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಇವಾಗ ನಮ್ಮ ಥಿಂಗ್ಸ್ ಎಲ್ಲ ಎತ್ತಿಟ್ಕೋಬೇಕು. ಬಟ್ ಇವರಿಬ್ಬರು ಎಲ್ಲೋ ಹೋಗ್ತೀವಿ ಅಂತ ಹೊರಟರು, ಹರಿ ಮತ್ತು ರವಿ. ಅವ್ರು ಬರೋಕ್ಕೆ ಲೇಟ್ ಆಗೋಯ್ತು, ಬರ್ತಾನೆ ಇಲ್ಲ, ಗಾಡೀಲಿ ಹೋಗಿದ್ದಾರೆ ಅವರು. ಕಾರ್ ರೆಡಿಯಾಗಿದೆ. ಹಾಗೆ ಥಿಂಗ್ಸ್ ಎಲ್ಲ ನಾವು ರೆಡಿ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಹೊರಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೀವಿ. ಸಂಜೆ ಆಯಿತು, ಬೇಗ ಹೊರಡೋಣ ಅಂತ ಹೇಳಿ ಇವರಿಬ್ಬರು ಪತ್ತೆನೇ ಇಲ್ಲ. ಫೋನ್ ಮಾಡಿ ಮಾಡಿ ಸಾಕಾಯಿತು. ಒಟ್ನಲ್ಲಿ ನಾವು ಊಟ ಮಾಡ್ಕೊಳ್ಳೋಣ, ಆಮೇಲೆ ಬೇಕಿದ್ದರೆ ಅವ್ರು ಬಂದಮೇಲೆ ತಿಂದು ಹೊರಡ್ತಾರೆ. ನಾವು ಊಟ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ವಾಕ್ ಮಾಡೋಣ. ತಿಂದು ಇಮಿಡಿಯೇಟ್ ಜರ್ನಿ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಹೊಟ್ಟೆ ಹಿಂಸೆ ಆಗುತ್ತೆ ಅಂತ ನಾವೆಲ್ಲರೂ ಕೂತು ತಿಂತಾಯಿದ್ದೀವಿ. ಪ್ರೇಮ, ನಾನು, ನಾಗಮಣಿ, ಮಕ್ಕಳು ಎಲ್ಲರೂ ತಿಂತಾಯಿದ್ದೀವಿ. ನಾಗಮಣಿ ಪ್ರೇಮ ಆ್ಯಕ್ಚುಲಿ ಇವತ್ತು ಹೋಗಲ್ಲ, ನಾಳೆ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ಹೋಗೋದಿಲ್ಲ, ನಾನು ಬೇಡ ಅಂದ್ಕೊಂಡೆ. ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ ಹೋಗೋದು ಬೇಡ ಅಂತ, ಹೋಗಲ್ಲ ನಾವು ಅಂತ. ಬಟ್ ನಾನು ಲಾಸ್ಟಲ್ಲಿ ಹೊರಟೆ, ಇನ್ನೇನು ಮಾಡೋದು ಅಂತ. ಅಂದರೆ ಸ ನಮಗೂ ಸ್ವಲ್ಪ ಕೆಲಸ ಇತ್ತು ಬ್ಯಾಂಗ್ಳೂರಲ್ಲಿ, ಹೋಗ್ಬಿಟ್ಟು ಮತ್ತೆ ಬರ್ತೀವಿ ಅಂತ ಹೊರಟಿದ್ದೀನಿ. ನೋಡೋಣ. ಇವರಿಬ್ಬರು ಫುಲ್ಲು ಡ್ಯಾನ್ಸು, ಅವರು ಕತ್ತಲೆ ಆದರೂ ಬರಲೇ ಇಲ್ಲ. ಇವರಿಬ್ಬರು ಫುಲ್ಲು ಡ್ಯಾನ್ಸಲ್ಲಿದ್ದಾರೆ. ನಾವು ಇವತ್ತು ಆ್ಯಕ್ಚುಲಿ ನಾನು ಪಾಪು ಬರ್ತಡೆಗೆ ಹೋಗ್ಬೇಕಾಗಿತ್ತು. ಅದೇ ಚೆರಿ ಗೊತ್ತಲ್ವ ನಿಮಗೆ, ಚೆರಿ ಬರ್ತಡೇ ಇತ್ತು, ಸೆಕೆಂಡ್ ಇಯರ್ ಬರ್ತಡೇ. ಅವ್ನ ಬರ್ತಡೆಗೆ ಹೋಗ್ಬೇಕಾಗಿತ್ತು, ಚುಂಚನಗಿರಿ ಹತ್ರ ಇತ್ತು. ಬಟ್ ಅಲ್ಲಿ ಹೋಗೋಕೆ ತುಂಬಾ ದೂರ, ಹಿಂಸೆ ಆಗುತ್ತೆ. ಇಲ್ಲಿಂದ ಎರಡು ಮೂರು ಬಸ್ ಚೇಂಜ್ ಮಾಡಬೇಕು, ಬಿಸಿಲು ಜಾಸ್ತಿ ಇತ್ತು ಅಂತ ನಾವು ಹೋಗಲಿಲ್ಲ. ಹಾಗಾಗಿ ನಾವು ಇವತ್ತು ಸಂಜೆ ಹೋಗಿ ನಾಳೆ ನಾಡಿದ್ದು ಕೆಲವೊಂದು ಫಂಕ್ಷನ್ಸ್ ಅಥವಾ ಕೆಲವೊಂದು ಕೆಲಸ ಇತ್ತು ನಮ್ಮದು, ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಬರ್ತೀವಿ ಅಂತ ಹೊರಟಿದ್ದೀವಿ. ಇವರಿಬ್ಬರು ಫುಲ್ಲು ಡ್ಯಾನ್ಸ್ ನೋಡಿ, ಇವ್ರು ಡ್ಯಾನ್ಸ್ ನೋಡಿ ನೋಡಿ ನಮಗೆ ಫುಲ್ಲು ಸಾಕಾಯಿತು. ಫೈನಲಾಗಿ ನಾವು ಎಲ್ಲ ತಿಂದ ತಕ್ಷಣ ಮತ್ತೆ ಅವರಿಬ್ಬರು ಬಂದು ತಿಂದು ಹೊರಟ್ವಿ. ಎಲ್ಲನೂ ಥಿಂಗ್ಸ್ನೆಲ್ಲ ಕಾರಲ್ಲಿ ಹಾಕಿ ಎತ್ತಿಟ್ಕೊಂಡು ಹೊರಟಿದ್ದೀವಿ. ಹೊರಡೋಣ ಬೇಗ ಅಂತ ಕಾರಲ್ಲಿ ಕೂತಿದ್ದೀವಿ. ಇವಾಗ ನಾಗಮಣಿಗೆ ಕಾರಲ್ಲಿ ಹೋದರೆ ವಾಮಿಟ್ ಸೆನ್ಸೇಷನ್ ಇರುತ್ತೆ, ಹಾಗಾಗಿ ಅವಳು ಅಡಿಕೆ ಇಟ್ಕೋತಾ ಇದ್ದಾಳೆ ಕಾರಲ್ಲಿ ಮುಂದೆಗಡೆ. ಅಂದರೆ ಡಿಕ್ಕಿಲಿದ್ದರೆ ತೊಗೊಳಕ್ಕಾಗಲ್ಲ ಅಂತ ಮುಂದೆ ಇಟ್ಕೋತಿದ್ದಾಳೆ. ಅವಳಿಗೆ ವಾಮಿಟ್ ಸೆನ್ಸೇಷನ್. ಬುಜ್ಜಿ ಈಗಲೂ ಹೇಳ್ತಾಳೆ ಚಿಕ್ಕಿ ವಾಮಿಟ್ ಮಾಡ್ಕೋತಾಳೆ ಅಂತ. ಹಾಗಾಗಿ ಅವಳು ಅಡಿಕೆ ಇಟ್ಕೊಂಡಿದ್ದಾಳೆ. ಫೈನಲಿ ಹೊರಟ್ವಿ. ಪಾಪು ನೋಡಿ ಮುಂದೆ ಹಿಂದೆ ಓಡಾಡೋದೇ ಕೆಲಸ ಇವಳಿಗೆ. ನಾನು ಬೇಡ, ಕಷ್ಟ ಆಗುತ್ತೆ ಅಲ್ಲಿ ಡ್ರೈವಿಂಗ್ ಮಾಡೋ ಹತ್ರ ಅಂತ ಅಂದರೂ ಕೇಳೋದೇ ಇಲ್ಲ. ಹಾರನ್ ಮಾಡಬೇಕು ನಾನು ಅಂತ ಮುಂದಕ್ಕೆ ಹೋಗ್ತಾಳೆ. ಬಟ್ ನಾನು ಇದ್ನೇ ಅಲ್ವಾ, ನನ್ನ ಭಯ ಇದೆ ಸ್ವಲ್ಪ, ಹಾಗಾಗಿ ಸ್ವಲ್ಪ ಸೈಲೆಂಟಾಗಿ ಕೂತಿದ್ಲು. ಹಾಗೆ ಇನ್ನೇನು ಹೋಗ್ತಾ ಹೋಗ್ತಾ ಅವಳು ಮಲಗಿಬಿಟ್ಲು. ಯಾಕೆಂದರೆ ತುಂಬಾ ಆಟ ಆಡ್ತಾಳೆ. ಬ್ಯಾಂಗ್ಳೂರಿಂದ ಬರೋ ಟೈಮಲ್ಲಿ ಏನೂ ಅವಳಿಗೆ ಹಿಂಸೆ ಆಗಲ್ಲ, ಕಷ್ಟ ಆಗಲ್ಲ, ಮಲಗೋದೇ ಇಲ್ಲ. ಮಧ್ಯರಾತ್ರಿ ಒಂದು ಗಂಟೆ ಆಗಲಿ ಅವಳು ಎದ್ದಿರ್ತಾಳೆ. ಬಟ್ ಊರಿಂದ ಬೆಂಗ್ಳೂರಿಗೆ ಹೋಗ್ತಿದ್ದೀವಿ ಅಂದರೆ ಮಲಗಿಬಿಡ್ತಾಳೆ, ಸುಸ್ತಾಗಿರುತ್ತೆ. ಊರಲ್ಲಿ ತುಂಬಾ ಆಟ ಆಡ್ತಾಳೆ, ಕುಣಿತಾಳೆ, ತೀಟೆ ಮಾಡ್ತಾಳೆ, ಹಾಗಾಗಿ ಮಲಗಿಬಿಡ್ತಾಳೆ. ಫೈನಲಿ ಇನ್ನೇನು ಹೊರಟ್ವಿ ಅಂದಾಗ ಅವಳು ಮಲಗಿದ್ಲು. ನಮಗೆ ನಿದ್ದೆ ಬರ್ತಾಯಿತ್ತು, ಬಟ್ ಮಲ್ಗೋಕ್ಕಾಗ್ತಾಯಿಲ್ಲ, ಕಂಫರ್ಟ್ ಇಲ್ಲ, ಕಾಲೆಲ್ಲ ನೋವು. ಗೊತ್ತಲ್ವಾ, ಡೈಲಿ ಒಂದೊಂದು ಏನೋ ಒಂದು ಕೆಲಸ ಮಾಡಿಕೊಂಡು ನಾವು ಹಪ್ಳ ಸಂಡಿಗೆ ಅಂದ್ಕೊಂಡು ಮತ್ತು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸುಸ್ತಾಗಿತ್ತು. ಕಂಫರ್ಟ್ ಇಲ್ಲದಿದ್ದಕ್ಕೆ ಕಾರಲ್ಲಿ ಸರಿಯಾಗಿ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ಪಾಪು ಮಾತ್ರ ಸೀಟ್ ಫ್ರೀ ಇತ್ತಲ್ವ, ಹಾಗಾಗಿ ಇಬ್ಬರು ಒಬ್ಬರು ತೊಡೆ ಮೇಲೆ ಕಾಲು, ಒಬ್ಬರು ತೊಡೆ ಮೇಲೆ ತಲೆ ಇಟ್ಟಿಸಿ ಕಂಫರ್ಟಾಗಿ ಮಲಗಿಸಿದ್ವಿ, ಮಲಗಿಬಿಟ್ಲು. ನಾವು ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಹೇಳೇ ಹೋಗಲಿಲ್ಲ. ನಾನು ಮಧ್ಯದಲ್ಲಿ ಹೋದ್ಮೇಲೆ ಕಾಲ್ ಮಾಡಿದ್ರೆ ನನಗೆ ನಮಗೆ ಸರ್ಪ್ರೈಸ್ ಕೊಟ್ಟರು. ನಾವು ಆ್ಯಕ್ಚುಲಿ ಸರ್ಪ್ರೈಸ್ ಕೊಡೋಣ ಹೋಗಿ ಅಂತ ಹೋದರೆ ಹೊರಟ್ರೆ ಅವರೇ ನಮಗೆ ಸರ್ಪ್ರೈಸ್ ಕೊಟ್ಟರು. ಯಾಕೆಂದರೆ ಅವರು ಇವತ್ತು ನಾನು ಹೇಳಿದ ಬರ್ತಡೇಗೆ ಹೋಗಿ ಅಲ್ಲಿಂದ ಮತ್ತೆ ನನ್ನ ತ ನನ್ನ ಫ್ರೆಂಡ್ ತಂಗಿ ಮದುವೆ ಹೋಗಿ ಅವರು ನಾನು ಬರೋಕ್ಕಿನ್ನೂ ಒನ್ ಅವರ್ ಎರಡು ಅವರ್ ಅಂದ್ರೆ ನಾವು ಸ್ವಲ್ಪ ಹೊತ್ತು ಕಾರಲ್ಲಿ ವೆಯ್ಟ್ ಮಾಡಿ ನಮ್ಮ ಮನೆ ಪಕ್ಕದವರು ಅಂದರೆ ಚೆರಿ ಅವ್ರ ಅಜ್ಜಿ ಅವ್ರ ಚಿಕ್ಕಿ ಎಲ್ಲ ಬರೋ ತನಕ ಅವ್ರು ಬಂದಮೇಲೆ ಅವ್ರ ಮನೆಯಲ್ಲಿ ಕೂತಿದ್ವಿ. ಆಮೇಲೆ ಇವ್ರು ಬಂದರು, ಅವ್ರ ಕೀ ಓಪನ್ ಮಾಡಿದ್ರು. ಫೈನಲಿ ಅವಳನ್ನ ಮಲಗಿಸಿ ನಾಗಮಣಿನೂ ಮಲಗಿದ್ಲು. ಅಷ್ಟೇ ಇವತ್ತಿನ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.